ಬಿಗ್ ಬಾಸ್ ಅನ್ನೋ ಒಂದು ಕಾರ್ಯಕ್ರಮ ಇಸ್ ಅ ಹ್ಯೂಜ್ ಎಫರ್ಟ್ ಹ್ಯೂಜ್ ಎಫರ್ಟ್ ಫ್ರಮ್ ಮೈ ಎಂಡ್ ಎಲ್ಲರಿಗೂ ಗೊತ್ತಿರೋದು ನಾನು ಬಿಗ್ ಬಾಸ್ ನಡೆಸ್ಕೊಡ್ತೀನಿ ಅಂತ ಬಿಗ್ ಬಾಸ್ ಹೇಗೆ ನಡೆಸ್ಕೊಡ್ತೀನಿ ನಿಮ್ಗಳಿಗೆ ಗೊತ್ತಾ ಹೇಗ್ ನಿತ್ಯರ್ತಿ ಅಷ್ಟೊತ್ತು ಬೇಕಾ ಇದೇ ಮ್ಯಾಕ್ಸ್ ಬಗ್ಗೆ ತುಂಬಾ ಹಿಂದೆನೂ ಬೇಡ ಮ್ಯಾಕ್ಸ್ ಮ್ಯಾಕ್ಸಿಮಮ್ ನಡೆದಿರೋದು ಲಾಸ್ಟ್ ಲಾಸ್ಟ್ ಅಂತ ಏನಕ್ಕೆ ಎಲ್ಲ ನೈಟ್ ಶೂಟ್ಸ್ ಬೆಳಿಗ್ಗೆ ಮೂರುವರೆ ಗಂಟೆಗೆ ಪ್ಯಾಕಪ್ ಆಗ್ತಾ ಇತ್ತು ನನಗ್ ಬಿಟ್ಕೊಡೋರು ಬೆಳಗ್ಗೆ ಮೂರುವರೆ ಪ್ಯಾಕಪ್ ಆದರೆ ಅಲ್ಲಿಂದ ಬಂದ್ಬಿಟ್ಟು ನಾನು ಈ ಏನಾದರೂ ಬೈ ಚಾನ್ಸ್ ಏರ್ಪೋರ್ಟಿಗೆ ಹೋದರೆ ಏರ್ಪೋರ್ಟಲ್ಲಿ ಒನ್ ಅವರ್ ಕಾದು ಇಲ್ಲಿಗೆ ಬಂದು ಆ ಏರ್ಪೋರ್ಟಲ್ಲಿ ಇಳಿದು ಅಲ್ಲಿಂದ ಟೂ ಅವರ್ಸ್ ಮನೆಗೆ ಹೋಗಿ ನಮ್ಮ ತಂದೆ ತಾಯಿನ ಭೇಟಿ ಮಾಡೋದು ಪ್ರಾಬ್ಲಮ್ ಆಗುತ್ತೆ ಅಂತ ಐ ಹ್ಯಾಡ್ ಹೈರ್ಡ್ ಅ ಕಂಪ್ಲೀಟ್ಲಿ ಫಾರ್ ದ ಪ್ಯಾಕೇಜ್ ಚಾರ್ಟರ್ ಫ್ಲೈಟ್ ಥ್ರೂ ವಿಚ್ ಐ ಟ್ರಾವೆಲ್ಡ್ ಆನ್ ಮೈ ಓನ್ ಇದು ಬಿಗ್ ಬಾಸ್ ಮೇಲೆ ಬರೋಲ್ಲ ಸೊ ಜಸ್ಟ್ ಫರ್ ಯು ನೋ ಬಟ್ ಅಲ್ಲಿ ಬಂದ್ರೂ ಐದು ಐದು ಕಾಲು ಐದುವರೆಗೆ ಬಿಕಾಸ್ ನಾನು ಇದ್ದಿದ್ದು ಮಹಾಬಲಿಪುರಂ ಮಹಾಬಲಿಪುರಮಿಂದ ಚೆನ್ನೈ ಸ್ಮರಣೆ ಹಾಫ್ ಆಸ್ಟ್ ಫ್ರೆಶ್ ಆಗಿ ಅಲ್ಲಿ ಬಂದು ಅಲ್ಲಿ ಪ್ಯಾಕಪ್ ಅಲ್ಲಿ ಫ್ಲೈಟ್ ಹತ್ತಿ ಇಲ್ಲಿಗೆ ಬಂದು ಇಲ್ಲಿಂದ ಬಂದು ನನ್ನ ತಂದೆ ತಾಯಿನ ಭೇಟಿ ಮಾಡಿಕೊಂಡು ಅಲ್ಲಿಗೆ ಹೋಗಿ ಎಪಿಸೋಡ್ಸ್ ಎಲ್ಲ ನೋಡಿ ಡಿಸ್ಕಸ್ ಮಾಡಿ ಮಲ್ಗೋಸ್ಟ್ರೊಳಗಡೆ ಐ ವುಂಟ್ ಹ್ಯಾವ್ ಹ್ಯಾಡ್ ಆಲ್ಮೋಸ್ಟ್ ಒನ್ ಆ್ಯಂಡ್ ಹಾಫ್ ನೈಟ್ಸ್ ಒನ್ ಆ್ಯಂಡ್ ಹಾಫ್ ಡೇ ಆಫ್ ಸ್ಲೀಪ್ ಟೈಮ್ಸ್ ಅದು ಮಿಸ್ ಆಗೋದು ಅಲ್ಲಿ ಬಂದಿದ್ದರೆ ಒನ್ ಎಪಿಸೋಡ್ ಇನ್ ದ ಮಾರ್ನಿಂಗ್ ಟೇಕ್ಸ್ ಅಬೌಟ್ ನೈನ್ ಓ ಕ್ಲಾಕ್ ಟೆನ್ ಓ ಕ್ಲಾಕ್ ಮೇತ್ರ ಟಿಲ್ ಟೂ ಓ ಕ್ಲಾಕ್ ಸ್ಟ್ಯಾಂಡಿಂಗ್ ಕಂಟಿನ್ಯೂಸ್ಲಿ ಟೂ ಆರ್ಸ್ ತ್ರೀ ಆರ್ಸ್ ಬ್ರೇಕ್ ಆ್ಯಂಡ್ ಒನ್ ಮೋರ್ ಎಪಿಸೋಡ್ ಎಪಿಸೋಡ್ ಮುಗಿದ್ಮೇಲೆ ರಾತ್ರೋ ರಾತ್ರಿ ನಾನು ವಾಪಸ್ ಅದೇ ಫ್ಲೈಟಲ್ಲಿ ನಾನು ವಾಪಸ್ ಚೆನ್ನೈಲಿ ಚೆನ್ನೈದ ಮಹಾಬಲಿಪುರ ಹೋಗಿ ಅಲ್ಲಿ ಇಮಿಡಿಯೇಟಾಗಿ ಶೂಟಿಂಗ್ ಸ್ಟಾರ್ಟ್ ಮಾಡುತ್ತದೆ ಬಿಕಾಸ್ ಒನ್ ಹೋಲ್ ಡೇ ವಿತ್ ಎಂಟೈರ್ ಕ್ರೂ ನಾನು ಇಲ್ಲಿಗೆ ಶೂಟಿಂಗ್ ಮಾಡಬೇಕಾಗಿರೋದು ಅವ್ರಿಗೆ ಸೊ ಇಟ್ ನೌ ಲೆಟ್ಸ್ ಕಮ್ ಫಾರ್ ಅಬೌಟ್ ಹಂಡ್ರೆಡ್ ಡೇಸ್ ಡೂ ಯು ನೋ ದಿ ಎಫರ್ಟ್ ಆಫ್ ಟಾಕಿಂಗ್ ಅಬೌಟ್ ಸೊ ನಾನು ಬಂದಾಗ ಏನಾಗುತ್ತೆ ಸಮ್ ಟೈಮ್ಸ್ ಐ ಯೂಸ್ ಟು ಫೀಲ್ ಸಿನಿಮಾ ಜಸ್ಟಿಸ್ ಮಾಡಲಾ ಇದಕ್ಕೆ ಮಾಡಲಾ ಇಲ್ಲ ನನಗೆ ನಾನು ಮಾಡ್ಕೊಳ್ಳಲ ಆ್ಯಂಡ್ ಹಾಗಂತ ಶೋ ಎಂಜಾಯ್ ಮಾಡಿಲ್ವಾ ಮಾಡಿದ್ದೀನಿ ಟೈಮ್ ಕೊಟ್ಟಿಲ್ವಾ ಕೊಟ್ಟಿದ್ದೀನಿ ಶೋ ಮಾಡದ ಮಾಡೋದಕ್ಕೆ ನಂಗೆ ಇಂಟ್ರೆಸ್ಟ್ ಇಲ್ವಾ ಇಂಟ್ರೆಸ್ಟ್ ಇದೆ ಬಟ್ ಸಿಟೈಮ್ಸ್ ವಿ ನೀಡ್ ಟು ಮೂವ್ ಆನ್ ಆ ಒಂದು ಡಿಸ್ಕಷನಲ್ಲಿ ವಿ ಡೆಫಿನೆಟ್ಲಿ ಡಿಡ್ ಹ್ಯಾವ್ ಇಟ್ ಚಾಟ್ ವಿತ್ ಬಿಗ್ ಬಾಸ್ ನಾಟ್ ಬಿಕಾಸ್ ನನಗೆ ಮಾಡಕ್ಕೆ ಇಂಟ್ರೆಸ್ಟ್ ಇಲ್ಲ ಅವ್ರಿಗೆ ನಾನು ಬೇಡ ದೋಸ್ ಕಾಂಟ್ರವರ್ಸೀಸ್ ಅಂಡ್ ವಾಟ್ ಅವರ್ ಥಿಂಗ್ಸ್ ಐ ಥಿಂಕ್ ಇಫ್ಟ್ಸ್ ಆ್ಯಂಡ್ ಬಟ್ಸ್ ನಿಮಗೆ ಬಿಗ್ ಬಾಸ್ ಪ್ರೆಸ್ ಮೀಟ್ ಆದಾಗ ಅವರೇ ಹೇಳ್ಬೋದು